ಕರ್ನಾಟಕ ಸರ್ಕಾರ ತಾಲೂಕಾ ಆಡಳಿತ ಕಚೇರಿಯ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹರಿಹರ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ಶ್ರೀ ನುಲಿಯ ಚಂದಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರು, ಮುಖಂಡರು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು, ಕಚೇರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಚಂದಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗಳೇ, ಸಮಾಜದ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಇಲಾಖೆಯ ನೌಕರ ವರ್ಗದವರು, ಮೊದಲಿಗೆ ಮತ್ತು ಪತ್ರಿಕಾ ಮಿತ್ರರೇ, ಮೊದಲಿಗೆ ಎಲ್ಲರಿಗೂ ಶ್ರೀ ನುಲಿಯ ಚಂದಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳು. ಶ್ರಾವಣ ಮಾಸದ ಈ ಒಂದು ಹುಣ್ಣಿಮೆ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯತಕ್ಕಂಥ ಒಂದು ಹುಣ್ಣಿಮೆ. ಅನೇಕ ದೇವಸ್ಥಾನಗಳಲ್ಲಿ ನೂಲು ಹುಣ್ಣಿಮೆಯ ವಿಶೇಷ ಪೂಜಾ ಕಾರ್ಯಕ್ರಮಗಳು, ಹೆಚ್ಚಿನದಾಗಿ ಬಟ್ಟೆಯನ್ನು ನೂಲುವ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥವರು ತಮ್ಮ ತಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಿ ಅವರವರ ಸಮಾಜದ ದೇವರು, ಗುರುಗಳ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಈ ಒಂದು ಪುಣ್ಯ ದಿನದಂದು ದೇಶಾದ್ಯಂತ ನಡೀತಾ ಇದೆ. ಅದರಲ್ಲೂ ನುಲಿಯ ಚಂದಯ್ಯನವರು ನಮ್ಮ ಹಳೆಯ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಇವತ್ತೇನು ಎರಡು ನುಲೇನೂರುಗಳು ಹೊಳಲ್ಕೆರೆ ತಾಲೂಕಲ್ಲಿ ಇದೆ, ಅದು ನುಲಿಯ ಚಂದಯ್ಯನವರ ಒಂದು ಹೆಸರಿಂದ ಬಂದಂಥ ನುಲೇನೂರು. ಇವರು ಅಕ್ಷರ ಜ್ಞಾನ ಇಲ್ಲದಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಅನೇಕ ಸಮಾಜ ಅಭಿವೃದ್ಧಿ ವಿಚಾರಗಳನ್ನು ಸಾಹಿತ್ಯದ ಮೂಲಕ ತಿಳಿಸಿದಂಥ ಮಹಾಪುರುಷರು. ಇವತ್ತು ಅಂತಹ ದಿನಾಚರಣೆ ನಾವು ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ನೆರವೇರಿಸ್ತಿದ್ದೀವಿ. ಇದರ ಜೊತೆಗೆ ಇವತ್ತು ಸಮಾಜದ ಅನೇಕ ದೇವಸ್ಥಾನದ ಕಾರ್ಯಕ್ರಮಗಳಿದೆ. ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಬೇಕು. ಇದೀಗ ತಾನೇ ಹರಿಹರದ ಮಾರ್ಕಂಡೇಶ್ವರ ಸ್ವಾಮಿ ಅಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮೆರವಣಿಗೆ ಪ್ರಾರಂಭ ಮಾಡಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಹಾಗಾಗಿ ತಾವು ಕೂಡ ಈ ವಿಶೇಷ ಹುಣ್ಣಿಮೆಯಂದು ಭಾಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ, ಅದರಲ್ಲೂ ಇದು ಸೆಕೆಂಡ್ ಸಾಟರ್ಡೆ ಬಂದುಬಿಟ್ಟಿದೆ. ಇಲ್ಲಾಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಬರುವ ಒಂದು ರೂಢಿಯಲ್ಲಿತ್ತು. ಹಾಗಾಗಿ ಇವತ್ತು ನಾನು ತಮಗೆಲ್ಲ ಮತ್ತೊಮ್ಮೆ ಶ್ರೀ ನುಲಿಯ ಚಂದಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ವಹಿಸಿರುವ ಮಾನ್ಯ ಶಾಸಕರಾದ ಶ್ರೀ ಪಿ.ಪಿ. ಹರೀಶ್ ಸರ್ ಅವರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಮಾಜ ಮುಖಂಡರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನುಲಿಯ ಚಂದಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಶುಭಾಶಯವನ್ನು ತಿಳಿಸುತ್ತಾ, 12ನೇ ಶತಮಾನದ ಶಿವಶರಣರಲ್ಲಿ, ವಚನಕಾರರಲ್ಲಿ ಶ್ರೀ ನುಲಿಯ ಚಂದಯ್ಯನವರು ಒಬ್ಬರು. ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ನುಲೇನೂರು ಗ್ರಾಮದಲ್ಲಿ ನೆಲೆಸಿದ್ದ ನುಲಿಯ ಚಂದಯ್ಯನವರು ಹಗ್ಗವನ್ನು ನೇಯ್ದು ಮಾರಾಟ ಮಾಡಿ ಬಂದ ಹಣದಿಂದ ಶಿವಶರಣರಿಗೆ ದಾಸೋಹವನ್ನು ನಿರ್ವಹಿಸುತ್ತಾ ಒಳ್ಳೊಳ್ಳೆಯ ವಚನಗಳನ್ನು ಸಮಾಜಕ್ಕೆ ನೀಡಿದ್ದವರು. ಅವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಶುಭಾಶಯವನ್ನು ತಿಳಿಸುತ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ.
ವರದಿ SM Zakir, Harihara.